ಅಂದರೆ ಈ ಥರ IPLಗಳನ್ನ 100 ನೋಡ್ಬೋದು, ಈ ವಿರಾಟ್ ಕೊಹ್ಲಿನ ಇನ್ನೂ 10 ಸಲ ಭೇಟಿ ಮಾಡ್ಬೋದು, ಈ ಥರ ಮ್ಯಾಚ್ಗಳನ್ನ 1000 ನೋಡ್ಬೋದು, ಯಾವಾಗ ಜೀವ ಇದ್ದರೆ. ಸೊ ಸ್ನೇಹಿತರೆ, ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಜೀವಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಇದರಲ್ಲಿ ಏನಿದೆ, ಕ್ರಿಕೆಟ್ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಬಿಸ್ನೆಸ್ ಇದೆ. ಯಾವುದೆಷ್ಟು ಪ್ರಮಾಣ ಅನ್ನೋದು ನೀವೇ ಲೆಕ್ಕ ಹಾಕ್ಕೊಳ್ಳಿ. ಫಸ್ಟ್ ಬಿಸ್ನೆಸ್ಸಾ, ಆಮೇಲೆ ಎಂಟರ್ಟೈನ್ಮೆಂಟ್, ಆಮೇಲೆ ಕ್ರಿಕೆಟಾ? ಅಂದರೆ 1,000 ಕೋಟಿ ರೂಪಾಯಿ ಬಿಸ್ನೆಸ್ 2008ರಲ್ಲಿ. ಇವತ್ತಿಗೆ IPLನ ಒಟ್ಟು ಆದಾಯ ಎಷ್ಟು ಗೊತ್ತಾ? 16,000 ಕೋಟಿನೂ ಮೀರಿದೆ. ನಮಗೇನು ಅನಿಸುತ್ತೆ, RCB ಅಂದ ತಕ್ಷಣ Royal Challengers Bengaluru ಅಂದ ತಕ್ಷಣ ನಾವು ಅನ್ಕೋತೀವಿ, ಓ ನಮ್ಮ ತಂಡ ಅಂಥೇಳಿ. ಆದರೆ ಇದು ನಮ್ಮ ಸಿಟಿನ ರಿಪ್ರೆಸೆಂಟ್ ಮಾಡುತ್ತಾ? ನಮ್ಮ ಬೆಂಗಳೂರಿನವರಷ್ಟೇ ಆಟ ಆಡ್ತಾರಾ? ನಮ್ಮ ರಾಜ್ಯದವರಷ್ಟೇ ಇರ್ತಾರ ಇದರಲ್ಲಿ? ಇಲ್ಲ. ನಮ್ಮ ರಾಜ್ಯವನ್ನು ರಿಪ್ರೆಸೆಂಟ್ ಮಾಡೋ ತಂಡ ಯಾವ್ದು ಹಾಗಾದರೆ? ರಣಜಿ ಕ್ರಿಕೆಟ್ ತಂಡ. ಇನ್ನೊಂದು ವಿಚಾರವನ್ನು ಗಮನಿಸಬೇಕು. Royal Challengers Bengaluru ತಂಡದ ಮಾಲೀಕರಾಗಿದ್ದಂಥ ವಿಜಯ್ ಮಲ್ಯ ಮತ್ತು IPL ಶುರು ಮಾಡಿದಂಥ ಲಲಿತ್ ಮೋದಿ ಇಬ್ಬರು ಕೂಡ ಈಗ ಭಾರತದಲ್ಲಿಲ್ಲ. ಎಲ್ಲಿದ್ದಾರೆ? ಇಬ್ಬರು ಲಂಡನ್ನಲ್ಲಿದ್ದಾರೆ. ಆಲ್ಮಾ ಮೀಡಿಯಾ ಸ್ಕೂಲ್ನ 6 ತಿಂಗಳ ಪ್ರಾಯೋಗಿಕ ಪತ್ರಿಕೋದ್ಯಮ ತರಬೇತಿಗೆ ಅಡ್ಮಿಷನ್ ಆರಂಭ. ನ್ಯೂಸ್ ಆಂಕರಿಂಗ್, ವರದಿಗಾರಿಕೆ, RJ, VJ, camera work, editing ಇತ್ಯಾದಿ ಪ್ರತಿನಿತ್ಯ ಪ್ರಾಯೋಗಿಕ ಕಲಿಕೆ, ಮಾಧ್ಯಮ ಪರಿಣಿತರಿಂದ ಉಪನ್ಯಾಸ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, Gaurish Akki Studio ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇವತ್ತು RCB ಬಗ್ಗೆ, ನಾವು ಮ್ಯಾಚ್ ಗೆದ್ದಿರೋದ್ರ ಬಗ್ಗೆ ಮತ್ತು ನಾವು ಸತ್ತಿರೋದ್ರ ಬಗ್ಗೆ ಮಾತಾಡೋಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ವಿಚಾರಗಳನ್ನ ವಿಶದವಾಗಿ ನಿಮ್ಮ ಎದುರುಗಡೆ ತೆರೆದಿಡುವ ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾರು ತಪ್ಪು, ಯಾರ ಇರ್ರೆಸ್ಪಾನ್ಸಿಬಿಲಿಟಿ, ಯಾರ ಮೂರ್ಖತನ ಇದೆಲ್ಲ ಅನ್ನೋದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಯಾರ ದುರಾಸೆ ಅನ್ನೋದು ಕೂಡ ಮಾತಾಡೋಣ. 3/6/2025 ಅಂದರೆ ಇತ್ತೀಚೆಗೆ 3ನೇ ತಾರೀಕು ಇದೇ ತಿಂಗಳು. ಈ ದಿನವನ್ನು ನಾವು ಯಾರೂ ಕೂಡ ಮರೆಯೋಕ್ಕೆ ಸಾಧ್ಯ ಇಲ್ಲ. ವಿಶೇಷವಾಗಿ ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ತಂಡದ ಅಭಿಮಾನಿಗಳು, RCB ಅಭಿಮಾನಿಗಳು. ಯಾಕೆಂದರೆ 18 ವರ್ಷಗಳ ನಂತರ RCB ತಂಡ ಈ IPL ಕಿರೀಟವನ್ನು ತನ್ನ ಮುಡಿಗೇರಿಸಿಕೊಂಡಿತ್ತು. ಸಹಜವಾಗಿ ದೊಡ್ಡ ಸಂಭ್ರಮದ ದಿನ. ನಾವು ಹೇಗೆ ದೀಪಾವಳಿ ಆಚರಿಸ್ತೀವೋ, ಯುಗಾದಿ ಆಚರಿಸ್ತೀವೋ ಅಥವಾ ಹೋಳಿ ಹಬ್ಬ ಆಚರಿಸ್ತೀವೋ, ಅದೇ ಥರ ಅಭಿಮಾನಿಗಳು ಈ ಹಬ್ಬವನ್ನು ಆಚರಿಸಿದ್ರು. ಕೇವಲ ನಮ್ಮ ದೇಶದಲ್ಲಿ ಮಾತ್ರವಲ್ಲ, ವಿದೇಶಗಳಲ್ಲೂ ಕೂಡ ಈ ಸಂಭ್ರಮನ ಆಚರಿಸಲಾಯಿತು. ಅದಾದ ಮರುದಿನ 4/6/2025 ಅಂದರೆ May 4, RCB ಆಟಗಾರರು ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್ ಮತ್ತು ತಂಡದ ಎಲ್ಲ ಆಟಗಾರರು ಈ ಒಂದು ಗೆಲುವನ್ನು ಪಡೆದ ನಂತರ ಅಭಿಮಾನಿಗಳ ಬಗ್ಗೆ, ಬೆಂಗಳೂರಿನ ಅಭಿಮಾನಿಗಳ ಬಗ್ಗೆ ಮಾತಾಡಿದರು ಮತ್ತು ಬೆಂಗಳೂರಿನ ಅಭಿಮಾನಿಗಳ ಜೊತೆಗೆ ಸಂಭ್ರಮಾಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಆ ಸಂಭ್ರಮಾಚರಣೆ ಏನಾಯಿತು ಅನ್ನೋದನ್ನು ನೀವು ನಿನ್ನೆ ನೋಡಿದಿರ. ತಾನೊಂದು ಬಗೆದ್ರೆ ದೈವೊಂದು ಬಗೆದಿತ್ತು ಅನ್ನೋ ಫಿಲಾಸಫಿಕಲ್ ಮಾತುಗಳನ್ನ ಆಡಬಹುದು, ಬಟ್ ಆ ಥರ ಏನಿಲ್ಲ. ಯಾಕೆಂದರೆ ಇಲ್ಲಿ ಒಂದಷ್ಟು ಜನರ ಮೂರ್ಖತನ, ಇನ್ನೊಂದಷ್ಟು ಜನರ ಶೋ ಆಫ್ ಮಾಡೋ ದುರಾಸೆ, ಇನ್ನೊಂದಷ್ಟು ಜನರ ಅವಸರ್ಗೇಡಿತನ, ಇನ್ನೊಂದಷ್ಟು ಜನರ ಇರ್ರೆಸ್ಪಾನ್ಸಿಬಿಲಿಟಿ, ಇನ್ನೊಂದಷ್ಟು ಜನ ಬುದ್ಧಿವಂತರ ಮಾತನ್ನು ಕೇಳದೇ ಇರೋದು, ಅಧಿಕಾರಸ್ಥರ ಅಂದರೆ ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳ ಮಾತನ್ನು ಕೇಳದೇ ಇರುವಂತಹ ದುರಹಂಕಾರದ ವರ್ತನೆ ಎಲ್ಲವೂ ಸೇರಿಕೊಂಡು ಏನಾಗಿದೆ ಅಂದರೆ ಇಲ್ಲಿ ಅಭಿಮಾನಿಗಳು, RCB ಅಭಿಮಾನಿಗಳು ಮಸಣವನ್ನು ಸೇರಿದ್ದಾರೆ. ಸ್ನೇಹಿತರೆ, ನಮ್ಮ ನೆಚ್ಚಿನ ಆಟಗಾರನ ಕಣ್ ತುಂಬಿಕೊಳ್ಬೇಕು, ನೋಡಬೇಕು ಅಂತ ಬಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ 11 ಜನ ಕಾಲ್ತುಳಿತಕ್ಕೆ ಬಲಿಯಾಗಿದ್ದಾರೆ ಮತ್ತು 50ಕ್ಕೂ ಹೆಚ್ಚು ಜನ ಗಂಭೀರ ಗಾಯಗಳನ್ನ ಅವರು ಅನುಭವಿಸ್ತಾ ಇದ್ದಾರೆ. 9 ವರ್ಷದ ಒಬ್ಬ ಹುಡುಗ ಕೂಡ ಈ ಒಂದು ದುರಂತದಲ್ಲಿ ಮೃತಪಡ್ತಾನೆ. ಅಂದರೆ ಯೋಚನೆ ಮಾಡಿ, ಅವ್ರ ತಂದೆ ತಾಯಿಗಳೇ ಆತನ ಕರ್ಕೊಂಡು ಬಂದಿರ್ತಾರೆ. ಸೊ ಒಟ್ಟಿನಲ್ಲಿ ಸಂಭ್ರಮದ ದಿನ ಶೋಕದ ದಿನ ಆಗಿತ್ತು. ಇನ್ನೂ ಕೂಡ ಶೋಕ ಮರೆಯಾಗಿಲ್ಲ. ಹಾಗಾದರೆ ಪ್ರಶ್ನೆ ಉದ್ಭವಗೊಳ್ಳೋದು, ಈ ದುರ್ಘಟನೆ ಸಂಭವಿಸಿದ್ದು ಹೇಗೆ, ಯಾರು ಇದಕ್ಕೆ ಜವಾಬ್ದಾರಿ? ಮತ್ತು IPL IPL IPL, RCB RCB ಅಂತ ನಾವು ಅಂತೀವಲ್ವಾ, ಏನು ಇದು ನಿಜವಾಗ್ಲೂ ಅಂತ? ಈ ಅಭಿಮಾನ ಒಂದು ಹಂತಕ್ಕೆ ಓಕೆ, ಆದರೆ ಈ ಅಂಧಾಭಿಮಾನ, ಈ ಹುಚ್ಚ ಅಭಿಮಾನ ಇದು ನಿಜಕ್ಕೂ ಬೇಕಾ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಹುಡುಕುವ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡೋಣ. ಸೊ ಹಾಗಾದರೆ ನಿಜವಾಗ್ಲೂ ಏನು ನಡೀತು ಅನ್ನೋದನ್ನ ಒಂದ್ಸಲ ಗಮನಿಸೋಣ. ಜೂನ್ 3 ಕಪ್ಪನ್ನು ಗೆದ್ದರು, ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು, ವಿರಾಟ್ ಕೊಹ್ಲಿ ಭಾವುಕರಾಗಿದ್ದರು. ನಮ್ಮ ನಗರದಲ್ಲಿ, ನಮ್ಮ ರಾಜ್ಯದಲ್ಲಿ ಪಟಾಕಿ ಸದ್ದು ಜೋರಾಗಿ ಕೇಳ್ತಾ ಇತ್ತು. ಈ ಸಂದರ್ಭದಲ್ಲಿ ಆಸ್ಟ್ರೇಲಿಯಾದ ಮಾಜಿ ಕ್ರಿಕೆಟಿಗ ಮ್ಯಾಥ್ಯೂ ಹೇಡನ್ ಒಂದು ಇಂಟರ್ವ್ಯೂ ಮಾಡ್ತಾರೆ ವಿರಾಟ್ ಕೊಹ್ಲಿ ಅವ್ರದ್ದು. ಆ ಒಂದು ಇಂಟರ್ವ್ಯೂನಲ್ಲಿ ಅವ್ರು ಹೇಳ್ತಾರೆ, ಈ ಸಂಭ್ರಮವನ್ನು ಆಚರಿಸಿಕೊಳ್ಳಲು ನಾಳೆ ಅಂದರೆ 4ನೇ ತಾರೀಕಿಗೆ ಬೆಂಗಳೂರಿಗೆ ಬರ್ತೀವಿ ಅಂತ ಹೇಳ್ತಾರೆ. ಇಂಟರ್ನೆಟ್ನಲ್ಲಿ ಅದು ಮಿಂಚಿನಂತೆ ಹರಿದಾಡುತ್ತೆ. ಖಂಡಿತ ಅದೇನು ತಪ್ಪಾದ ಹೇಳಿಕೆ ಅಂತ ಏನಿಲ್ಲ. ಸಂಭ್ರಮ ಅಭಿಮಾನಿಗಳ ಜೊತೆಗೆ ನಾವು ಹಂಚ್ಕೊಳ್ಬೇಕು ಅನ್ನೋದ್ರಲ್ಲಿ ಯಾವ ತಪ್ಪೂ ಇಲ್ಲ. ಸೊ ಒಂದು ರೀತಿಯಿಂದ ಇದು ಅಭಿಮಾನಿಗಳಿಗೆ ವಿರಾಟ್ ಕೊಹ್ಲಿ ಅವರಿಂದ ಬಂದಂಥ ಕರೆ ಆಗಿತ್ತು. ಆದರೆ ಇದೊಂದು ಡಿಸಾಸ್ಟರ್ ಆಗುತ್ತೆ ಅಂತ ಪಾಪ ವಿರಾಟ್ ಅವರಿಗೂ ಗೊತ್ತಿರಲಿಕ್ಕಿಲ್ಲ. ಹಾಗಾದರೆ ಗೊಂದಲ ಆಗಿದ್ದು ಎಲ್ಲಿ? ನೇರವಾಗಿ ಸರ್ಕಾರದ ಕಡೆ ಬೆರಳು ಹೋಗುತ್ತೆ, ಈ ಪೊಲೀಸ್ ಇಲಾಖೆಯತ್ತ ಬೆರಳು ಹೋಗುತ್ತೆ. ಓಕೆ, ಗೃಹ ಸಚಿವಾಲಯಕ್ಕೆ, ಪೊಲೀಸ್ ಇಲಾಖೆಗೆ ಈ ವಿಚಾರ ಗೊತ್ತಿರಲಿಲ್ವಾ? ಯಾಕೆ ಅಂದರೆ ಅಂದು ರಾತ್ರಿ ಜೂನ್ 3ನೇ ತಾರೀಕಿನ ರಾತ್ರಿ ಯಾವ ರೀತಿ ಸಂಭ್ರಮಾಚರಣೆ ಆಗಿತ್ತು ಅನ್ನೋದನ್ನು ಇಡೀ ಜಗತ್ತೇ ನೋಡಿದೆ. ಅಂದರೆ ಅವತ್ತಿನ ರಾತ್ರಿನೇ ಪೊಲೀಸರು ಜನರನ್ನ ಕಂಟ್ರೋಲ್ ಮಾಡೋಕ್ಕೆ ಪರದಾಡಿದ್ರು. ಅದರಲ್ಲಿ ಒಂದು ವಿಚಾರ ಏನಂದರೆ, ಅದು ಆರ್ಗನೈಸ್ಡ್ ಅಂತ ಆಗಿರಲಿಲ್ಲ. ಎಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ, ಎಲ್ಲಿ ಜನ ಇದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಪೊಲೀಸರಿಗೂ ಇರಲಿಲ್ಲ. ಹೀಗಾಗಿ ಒಂದಷ್ಟು ಪರದಾಟ ಆಗಿರುತ್ತೆ. ಸೊ ಅದಾದ ನಂತರ ಮಾರನೇ ದಿನ ಬೆಂಗಳೂರಿಗೆ ತಂಡ ಬರುತ್ತೆ. ಕ್ರೌಡ್ ಇನ್ನೂ ಜಾಸ್ತಿ ಆಗುತ್ತೆ. 35,000 ಸೇರಬೇಕಾಗಿರೋ ಜಾಗದಲ್ಲಿ 3ರಿಂದ 4 ಲಕ್ಷ ಜನ ಸೇರಿದ್ರೆ ಏನಾಗುತ್ತೆ? ಪ್ರಶ್ನೆ ಉದ್ಭವಗೊಳ್ಳೋದು, ಈ ರೀತಿ ಆಗುತ್ತೆ ಅನ್ನೋ ಒಂದು ಮುನ್ಸೂಚನೆ, ಮುನ್ನೆಚ್ಚರಿಕೆ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಇರಲಿಲ್ವಾ? ಯಾಕೆಂದ್ರೆ ಇಲ್ಲೊಂದಷ್ಟು ಗೊಂದಲದ ಹೇಳಿಕೆಗಳು ಕೂಡ ಬರ್ತವೆ. ಗೃಹ ಸಚಿವ ಜಿ ಪರಮೇಶ್ವರ್ ವಿಧಾನಸೌಧದಲ್ಲಿ ಅಭಿನಂದನಾ ಸಮಾರಂಭ ಇರುತ್ತೆ ಹೊರತು ವಿಜಯೋತ್ಸವ ಮೆರವಣಿಗೆ ಆಗಲಿ ಅಥವಾ ತೆರೆದ ವಾಹನದಲ್ಲಿ ರೋಡ್ ಶೋ ಇರೋದಿಲ್ಲ ಅನ್ನೋ ಮಾತನ್ನು ಹೇಳಿದರು. ಒಂದು ರೀತಿಯ ಸೆನ್ಸಿಬಲ್ ಮಾತು ಅಂತ ಹೇಳ್ಬೋದು. ಭದ್ರತಾ ಕಾರಣಗಳನ್ನ ಮತ್ತು ಟ್ರಾಫಿಕ್ ಸಮಸ್ಯೆಗಳನ್ನ ಉಲ್ಲೇಖ ಮಾಡಲಾಗಿತ್ತು. ಅವ್ರು ಹೇಳಿದ ಹಾಗೆ ತಂಡ ಬಸ್ನಲ್ಲಿ ವಿಧಾನಸೌಧಕ್ಕೆ ಬಂದು ಅಲ್ಲಿ ಅಭಿನಂದನೆ ಸ್ವೀಕರಿಸಿ ಅದೇ ಬಸ್ನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗುತ್ತೆ ಅಂತ ಅವರು ಹೇಳಿದರು. ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ KSCA ಕೂಡ ಭದ್ರತಾ ಕಾರಣಗಳಿಂದಾಗಿ ವಾಹನದಲ್ಲಿ ಮೆರವಣಿಗೆ ಇರೋದಿಲ್ಲ ಅನ್ನೋ ಮಾತನ್ನು ಹೇಳಿತ್ತು. ಆದರೆ RCB ತಂಡ ಸ್ವತಃ victory parade ಬಗ್ಗೆ ಘೋಷಣೆ ಮಾಡಿತ್ತು. ಇದರಿಂದ ಗೊಂದಲ ಉಂಟಾಯಿತು. ಇದರಿಂದ ಬೆಂಗಳೂರಿನ ಕಬ್ಬನ್ ಪಾರ್ಕ್ ಸುತ್ತಮುತ್ತಲಿನ ಪ್ರದೇಶಗಳು, ಮೆಟ್ರೋ ಸ್ಟೇಷನ್, ಚಿನ್ನಸ್ವಾಮಿ ಕ್ರೀಡಾಂಗಣ ಸಂಪೂರ್ಣ ಅವ್ಯವಸ್ಥೆ ಹುಟ್ಕೊಳ್ತು. ಸಾಕಷ್ಟು ಜನದಟ್ಟಣೆ ಉಂಟಾಯಿತು. ಅದಾದ ಮೇಲೆ ಪರಮೇಶ್ವರ್ ಮತ್ತೊಂದು ಸಲ ಸ್ಪಷ್ಟಪಡಿಸ್ತಾರೆ, ವಾಹನದ ಮೆರವಣಿಗೆ ಇಲ್ಲ ಅಂತ.
ಆದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ KSCA ತಮ್ಮದೇ ಕಾರ್ಯಕ್ರಮನ ಆಯೋಜನೆ ಮಾಡಿತ್ತು. ಒಟ್ಟಾರೆಯಾಗಿ ಕಂಪ್ಲೀಟ್ ಕನ್ಫ್ಯೂಷನ್, ಜೊತೆಗೆ ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡುವಂಥ ಒಂದು ಜ್ಞಾನದ ಕೊರತೆ. ಯಾಕೆಂದರೆ ಅದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್, ಬೇಕಾದ ಸಂಖ್ಯೆಯಲ್ಲಿ ಪೊಲೀಸರು, ಬೇಕಾದ ಸಂಖ್ಯೆಯಲ್ಲಿ ಆ್ಯಂಬುಲೆನ್ಸ್ಗಳು, ಇದು ಯಾವುದು ಕೂಡ ಅಲ್ಲಿ ಇರೋದಿಲ್ಲ. ಆಮೇಲೆ ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾರೆ. ಜೊತೆಗೆ ಯಾವ ಗೇಟ್ನಿಂದ ಎಂಟ್ರಿ ಅನ್ನೋ ಕೂಡ ಗೊಂದಲ. ಎಲ್ಲ ಗೇಟ್ಗಳನ್ನ ಮುಚ್ಚಲಾಗುತ್ತೆ. ಗೇಟ್ ನಂಬರ್ 7ರಲ್ಲಿ ಫ್ರೀ ಎಂಟ್ರಿ ಅನ್ನೋ ವದಂತಿ, ಜೊತೆಗೆ ಮಳೆ ಬರುತ್ತೆ. ನಾನು ಹೇಳಿದಾಗೆ 35,000 ಜಾಗ ಇರುವಂಥ ಜಾಗದಲ್ಲಿ 3 ಲಕ್ಷ ಜನ ಬಂದರೆ ಹೇಗೆ ತಾನೇ ಅಕೊಮೊಡೇಟ್ ಮಾಡೋಕ್ಕೆ ಸಾಧ್ಯ? ಒಟ್ಟಾರೆಯಾಗಿ ನಮ್ಮ ಅಭಿಮಾನಿಗಳು ತಮ್ಮ ಅಭಿಮಾನ ತೋರಿಸಲು ಹೋಗಿ, ತಮ್ಮ ನೆಚ್ಚಿನ ಆಟಗಾರರ ನೋಡಲು ಹೋಗಿ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಸೊ IPL ಅಂದರೆ ಏನು, IPL ನಮ್ಮ ಸಿಟಿನ ರಿಪ್ರೆಸೆಂಟ್ ಮಾಡುತ್ತಾ, ಇದರಲ್ಲಿ ಏನು ಬಿಸ್ನೆಸ್, ಇದೆಲ್ಲದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಆದರೆ ಅದಕ್ಕಿಂತ ಮುಂಚೆ ಒಂದು ವಿಚಾರ ಮಾತಾಡೋಕ್ಕೆ ನಾನು ಇಷ್ಟಪಡ್ತೀನಿ. ನನ್ನ ಫ್ರೆಂಡ್ ಒಬ್ಬ ಇದ್ದ ನಾನು ಬಾಲ್ಯದಲ್ಲಿದ್ದಾಗ, ಆತನ ಹೆಸರು ಸಂಜು ಅಂತ, ಸಂಜೀವ್ ಅಂತ. ನಾವೆಲ್ಲೋ ಚಿಕ್ಕವರಿದ್ದಾಗ ಎಲ್ಲೆಲ್ಲೋ ತಿರುಗಾಡೋದು, ಬೆಟ್ಟಗಳಿಗೆ ಹತ್ತೋದು, ನದಿನ ಹಾರೋದು, ನದಿ ಅಂದರೆ ಯಾವುದೋ ನೀರಲ್ಲಿ ಹೋಗೋದು, ಓಕೆ, ನದಿ ಕೂಡ ಇತ್ತು. ಅಥವಾ ಇನ್ನೊಂದೇನೋ ದುಸ್ಸಾಹಸ ಮಾಡೋಕ್ಕೆ ನಾವು ಚಿಕ್ಕವರಿದ್ದಾಗ ಅದು ಎಲ್ರಿಗೂ ಮನಸ್ಸಲ್ಲಿ ಬರುತ್ತೆ, ಮಾಡೋಣ ಹೋಗ್ಬೋಣ ಅಂತ. ಆದರೆ ಅವ್ನು ನನ್ನ ಫ್ರೆಂಡು ಸಂಜು ಹೇಳ್ತಿದ್ದ, ಒಂದು ಮಾತು ಹೇಳ್ತಿದ್ದ, ಹಿಂದಿನಲ್ಲಿ ಹೇಳ್ತಿದ್ದ, ದೋಸ್ತ ಬೇಡ ಅಂತಿದ್ದ. ಯಾಕೆ ಅಂತ ಕೇಳಿದ್ರೆ ಅವನು ಹೇಳ್ತಿದ್ದ, ಜಾನ್ ಹೈತೋ ಜಹಾನ್ ಹೈ ಅಂತಿದ್ದ. ಏನಂಗಂದ್ರೆ ಅಂತಂದರೆ, ಜೀವ ಇದ್ದರೆ ಜಗತ್ತಿದೆ, ಜೀವ ಇದ್ದರೆ ಎಲ್ಲ ಇದೆ ಅಂತ. ಅಂದರೆ ಈ ಥರ IPLಗಳನ್ನ 100 ನೋಡ್ಬೋದು, ಇಂಥ ಈ ವಿರಾಟ್ ಕೊಹ್ಲಿನ ಇನ್ನೂ 10 ಸಲ ಭೇಟಿ ಮಾಡ್ಬೋದು, ಈ ಥರ ಮ್ಯಾಚ್ಗಳನ್ನ 1000 ನೋಡ್ಬೋದು. ಯಾವಾಗ? ಜೀವ ಇದ್ದರೆ. ಸೊ ಸ್ನೇಹಿತರೆ, ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಜೀವಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಓಕೆ, ಸೊ ಇಷ್ಟೊಂದು ಓದಿದ್ದೀರಾ, ಇಷ್ಟೊಂದು ತಿಳ್ಕೊಂಡಿದ್ದೀರಾ, ಅಪ್ಪ ಅಮ್ಮ ಇದ್ದಾರೆ, ಎಲ್ಲರ ಜೊತೆಗೆ ನಿಮ್ಗೆ ಅಭಿಮಾನ ಇದೆ. ಅಭಿಮಾನದ ಜೊತೆಗೆ ಒಂದು ರೆಸ್ಪಾನ್ಸಿಬಿಲಿಟಿ ಕೂಡ ನಿಮಗಿರಬೇಕು. ಅಂದರೆ ಅಲ್ಲಿ ನುಗ್ಗೋಕ್ಕಿಂತ ಮುಂಚೆ, ಅಲ್ಲಿ ಹೋಗೋಕ್ಕಿಂತ ಮುಂಚೆ ದೂರಿಂದ ನೋಡಬೇಕು. ಕೆಲವೊಂದು ದುರದೃಷ್ಟವಂತರಿದ್ದಾರೆ, ನಾನು ಎಲ್ಲರೂ ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ ನಾನು. ಓಕೆ, ನಮ್ಮ ಸರ್ಕಾರದ ಮೇಲೆ ನಂಬಿಕೆನೇ ಇಡಬಾರ್ದಾ? ಹಾಗಾದರೆ ಪೊಲೀಸರ ಮೇಲೆ ನಂಬಿಕೆ ಇಡಬಾರ್ದಾ? ಕರೆದಿದ್ದಾರೆ ಹೋಗಬಾರ್ದಾ ಅನ್ನೋದಲ್ಲ, ಖಂಡಿತ ಹೋಗಿ. ಆದರೆ ಎಲ್ಲಿಂದ ನೀವು ಮುಂದೆ ಹೋಗಬಾರ್ದು, ಎಲ್ಲಿ ಲಕ್ಷ್ಮಣ ರೇಖೆ ಇದೆ ಅನ್ನೋದನ್ನು ಕೂಡ ಗಮನಿಸಬೇಕು. ಓ, ಇಲ್ಲಿಂದ ನಾನು ಮುಂದೆ ಹೋದರೆ ಬಹುಶಃ ನಂಗೆ ಕಷ್ಟ ಆಗ್ಬೋದು ಅನ್ನೋ ಯೋಚನೆ ಪ್ರತಿಯೊಬ್ಬರು ಕೂಡ ಮಾಡಬೇಕು. ಏನಾದರೂ ಆಗುತ್ತೆ ಆಗಲಿ, ಓಕೆ, ಗಿಡದ ಮೇಲೆ ಹತ್ಕೊಂಡ್ಬಿಡ್ತೀನಿ, ಆ ಕಾಂಪೌಂಡ್ ಮೇಲೆ ಹತ್ಕೊಂಡ್ಬಿಡ್ತೀನಿ, ಆ ಗೇಟ್ ಮೇಲೆ ಹತ್ಕೊಂಡ್ಬಿಡ್ತೀನಿ, ಹೆಂಗಾದ್ರೂ ಮಾಡಿ ಜಿಗಿದು ಹೋಗ್ತೀನಿ ಅನ್ನೋದು ಇದೆಯಲ್ಲ, ಅದು ಖಂಡಿತ ತಪ್ಪು. ಯಾಕೆ ಅಂತಂದರೆ ಈ ಸಮಾಜ ನಿಮ್ಮನ್ನು ಬೆಳೆಸಿದೆ, ನಿಮ್ಮನ್ನು ಓದಿಸಿದೆ, ನಿಮ್ಮ ತಂದೆ ತಾಯಿಗಳು ನಿಮಗೆ ಎಜುಕೇಷನ್ ಕೊಟ್ಟಿದ್ದಾರೆ, ಓಕೆ, ಎಲ್ಲವನ್ನೂ ಕೊಟ್ಟಿದ್ದಾರೆ. ನೀವು ಏನೋ ಒಂದು ದೊಡ್ಡವರಾಗಿ ಏನೋ ಮಾಡ್ತೀರಾ, ಒಂದು ನಮ್ಮ ಸಮಾಜಕ್ಕೆ ಏನೋ ಕೊಡ್ತೀರಾ ಅನ್ನೋ ನಿರೀಕ್ಷೆ ಇರುತ್ತೆ. ಅಂಥದ್ರಲ್ಲಿ ಹೋಗಿ ಈ ಥರ ಕಾಲು ತುಳಿತಕ್ಕೆ ಒಳಗಾಗಿ ನೀವು ಸತ್ಬಿಟ್ರೆ ನಷ್ಟ ಆಗೋದು ಯಾರಿಗೆ? ಮೊದಲನೇ ನಷ್ಟ ನಿಮಗೆ, ಎರಡನೇ ನಷ್ಟ ನಿಮ್ಮ ಕುಟುಂಬಕ್ಕೆ. ಉಳಿದವರೆಲ್ಲ ಏನು ಮಾಡ್ತಾರೆ, ಒಂದು ಟ್ವೀಟ್ ಮಾಡ್ತಾರೆ, ಸರ್ಕಾರ ಒಂದು ಟ್ವೀಟ್ ಮಾಡುತ್ತೆ, IPL ಒಂದು ಟ್ವೀಟ್ ಮಾಡುತ್ತೆ, ಸರ್ಕಾರ 5 ಲಕ್ಷನೋ 10 ಲಕ್ಷನೋ ಕೊಡುತ್ತೆ, ನೀವು ಬರ್ತೀರಾ ವಾಪಸ್ಸು?
ನಿಮ್ಮ ತಂದೆ ತಾಯಿಗಳಿಗೆ ಆಗಿರುವಂಥ ನಷ್ಟ, ನಿಮ್ಮ ತಂದೆ ತಾಯಿಗಳಿಗೆ ಕಳ್ಕೊಂಡಿರುವಂಥ ಆ ಮಗ, ಆ ಮಗಳು ವಾಪಸ್ ಬರೋಕ್ಕೆ ಸಾಧ್ಯನಾ? ಎಷ್ಟು ಕೋಟಿ ಕೊಟ್ಟರೆ ಬರೋಕ್ಕೆ ಸಾಧ್ಯ? ನೀವು ಬೆಲೆ ಕಟ್ಟಕ್ಕಾಗುತ್ತಾ? ಆ ನಂಟಿಗೆ, ಆ ಒಂದು ಜೀವಕ್ಕೆ ಬೆಲೆ ಕಟ್ಟಕ್ಕಾಗತ್ತಾ? ಕಟ್ಟಕ್ಕಾಗಲ್ಲ. ಸರ್ಕಾರದ ಮೇಲೆ ರೆಸ್ಪಾನ್ಸಿಬಿಲಿಟಿ ಆಮೇಲೆ ಹೊರಿಸೋಣ, ಪೊಲೀಸರ ಮೇಲೆ ರೆಸ್ಪಾನ್ಸಿಬಿಲಿಟಿ ಆಮೇಲೆ ಹೊರಿಸೋಣ. ಫಸ್ಟ್ ನಾವು ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳೋಣ. ಫಸ್ಟ್ ನೀವು ರೆಸ್ಪಾನ್ಸಿಬಿಲಿಟಿ ತೊಗೋಬೇಕು. ನಿಮ್ಮ ಜೀವ ನಿಮ್ಮದು, ನಿಮ್ಮ ಜೀವದ ಬಗ್ಗೆ ನೀವೇ ಕೇರ್ ಮಾಡಲಿ ಅಂದ್ರೆ ಯಾರು ಮಾಡೋಕ್ಕೆ ಸಾಧ್ಯ? ದಯವಿಟ್ಟು ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ನಾಳೆ ಇನ್ನೊಂದು ಬರುತ್ತೆ ಈ ಥರದ್ದು ಏನೋ ಒಂದು. ಓಕೆ, ಎಲ್ಲ ಸೇರ್ಕೋತಾರೆ ಕ್ರೌಡು. ಸೊ ಕ್ರೌಡು ಹುಚ್ಚಾಪಟ್ಟೆ ಸೇರ್ಕೊಂಡಿದೆ, ಸಿಕ್ಕಾಪಟ್ಟೆ ಸೇರ್ಕೊಂಡಿದೆ ಅಂದರೆ ಯೋಚನೆ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಅಲ್ಲಿ ಹೋಗೋಕ್ಕಿಂತ ಮುಂಚೆ ಒಂದು ಯೋಚನೆ ಮಾಡಿ, ದೂರದಿಂದ ಗಮನಿಸಿ. ಬೆಂಕಿ ಹತ್ತಿದೆ, ಹೋಗ್ತೀರಾ ನೀವು? ಹೋಗಲ್ವಲ್ಲ. ಅದೇ ಥರ ಇದು ಕೂಡ ಅಲ್ಲಿ ಏನೋ ಆಗುತ್ತೆ ಅನ್ನೋ ಒಂದು ಮುನ್ಸೂಚನೆ ಖಂಡಿತ ಸಿಗುತ್ತೆ. ಓಕೆ, ಇಷ್ಟೊಂದೆಲ್ಲ ಜನ ಸೇರಿದಾಗ ಏನಾದರೂ ಆಗುವ ಸಾಧ್ಯತೆ ಇದೆಯಾ? ಆಮೇಲೆ ಮಕ್ಕಳು, ಓಕೆ, 20-21 ವರ್ಷ ದಾಟದವರು ಸ್ವಲ್ಪ ಮ್ಯಾನೇಜ್ ಮಾಡ್ಕೊಳ್ಬೋದು, ಅವರು ಕೂಡ ತೀರ್ಕೊಂಡಿದ್ದಾರೆ, ಅದು ಬೇರೆ ವಿಚಾರ. 35 ವರ್ಷದ ವ್ಯಕ್ತಿ ಕೂಡ ತೀರ್ಕೊಂಡಿದ್ದಾನೆ. 9 ವರ್ಷ 10 ವರ್ಷದ ಮಕ್ಕಳು, ಅವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ತಂದೆ ತಾಯಿಗಳು ಹೇಗೆ ಕರ್ಕೊಂಡು ಹೋಗಬೇಕು? ಎಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಇರಬೇಕು ಅವ್ರಿಗೆ. ಹೇಗೆ ಮಿಸ್ ಆಗ್ಬಿಟ್ರೆ ಅಕಸ್ಮಾತು ನಿಮ್ಮ ಮಗನೋ ನಿಮ್ಮ ಮಗಳೋ ನಿಮ್ಮ ತಂಗಿನೋ ನಿಮ್ಮ ತಮ್ಮನೋ, ಈಗ ಹಾಗೆ ಆಗಿದೆ ಅಲ್ವಾ ಹಾಗೆ. ಸೊ ಸ್ನೇಹಿತರೆ, IPL ಚೆನ್ನಾಗಿದೆ, ಮ್ಯಾಚ್ ಚೆನ್ನಾಗಿದೆ, RCB ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಗೆದ್ರು, ಅವು ಚಪ್ಪಾಳೆ ಹೊಡೆಯೋಣ, ವಿಸಲ್ ಹಾಕಿ ಮನೇಲಿ ಕೂತ್ಕೊಂಡು ಎಲ್ಲ ಮಾಡಿ, ಮ್ಯಾಚು ಕೂಡ ನೋಡಿ. ಆದರೆ ಸಂಭ್ರಮ ಆಚರಣೆ ಅಂತ ಬಂದಾಗ ಓಕೆ, ಅದು ಅಂಧಾಭಿಮಾನ ಆಗೋದು ಬೇಡ, ಅದು ಮೂರ್ಖತನದ ಆಚರಣೆ ಆಗೋದು ಬೇಡ ಅನ್ನೋದನ್ನು ನಾನು ಈ ಮೂಲಕ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ಕೂಡ ಕ್ರಿಕೆಟ್ ನೋಡ್ಕೊಂಡು ಬಂದಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಕ್ರಿಕೆಟ್ ನೋಡೋಕ್ಕಾಗ್ತಾ ಇಲ್ಲ because of ನಮ್ಮ ವೈಯಕ್ತಿಕ ಕೆಲಸಗಳಿಂದಾಗಿ, ಆಫೀಸ್ ಕೆಲಸಗಳಿಂದಾಗಿ. ಒಂದು ವಯಸ್ಸಲ್ಲಿ ಎಲ್ಲರೂ ಕೂಡ ನೋಡಿರ್ತೀವಿ, ಎಲ್ರಿಗೂ ಅಭಿಮಾನ ಇರುತ್ತೆ. ಆದರೆ ಅಭಿಮಾನಕ್ಕೆ ಒಂದು ಲಕ್ಷ್ಮಣ ರೇಖೆನ ದಯವಿಟ್ಟು ಹಾಕ್ಕೊಳ್ಳಿ. ಯಾರು ಕೂಡ ನಿಮ್ಮ ಜೀವನ ವಾಪಸ್ ತಂದುಕೊಡೋಕ್ಕಾಗಲ್ಲ. ಸರ್ಕಾರ, ಆಟಗಾರರು, ಹಣ ಯಾವುದು ಕೂಡ ನಿಮ್ಮನ್ನು ವಾಪಸ್ ತರೋಕ್ಕಾಗಲ್ಲ. ನಿಮಗೇನಾದರೂ ಲ್ಯಾಪ್ಸ್ ಆದರೆ, ನಿಮ್ಮ ಕೈ ಕಾಲು ಏನೋ ಹೋಯ್ತು ಅಂದರೆ, ಅಥವಾ ನಿಮ್ಮ ಮಾನಸಿಕ ಸ್ಥಿತಿ ಏನಾದರೂ ನಿಮ್ಮ ತಲೆಗೆ ಪೆಟ್ಟು ಬಿದ್ದು ಹೋಯ್ತು ಅಂದರೆ, ಏನ್ರಿ ಕೊಟ್ಟರು ವಾಪಸ್ ಬರುತ್ತೆ? ಅದು ವಾಪಸ್ ಬರಲ್ಲ. ಅದು ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ಈ ಥರದೊಂದು ಆಚರಣೆ ಇದ್ದಾಗ ಸ್ವಲ್ಪ ಯೋಚನೆ ಮಾಡಿಕೊಂಡು ಹೋಗಿ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಇದು ನಮ್ಮ ನಿಮ್ಮ ಬಗ್ಗೆ. ನಾನು ಪೊಲೀಸರ ಬಗ್ಗೆ, ಗೃಹ ಇಲಾಖೆ ಬಗ್ಗೆ ಮಾತಾಡ್ಬೋದು. ಓಕೆ, ಆದರೆ ಅಗೈನ್ ನಾ ಹೇಳೋದು ಮೊದಲನೇ ರೆಸ್ಪಾನ್ಸಿಬಿಲಿಟಿ ನಮ್ಮದೇ ಅಂತ ನಾನು ಹೇಳ್ತಾ ಇರೋದು. ಈಗ IPL ಬಗ್ಗೆ ಮಾತಾಡೋಣ ಸ್ನೇಹಿತರೆ. IPL ಅನ್ನೋದು ನಿಜಕ್ಕೂ ನಮ್ಮ ರಾಜ್ಯನ ರಿಪ್ರೆಸೆಂಟ್ ಮಾಡುತ್ತಾ ಅಲ್ವಾ ಅನ್ನೋದು ಪ್ರಶ್ನೆ, ನಮ್ಮ ದೇಶನ ರಿಪ್ರೆಸೆಂಟ್ ಮಾಡುತ್ತಾ ಅಲ್ವಾ ಅನ್ನೋದು ಪ್ರಶ್ನೆ. ಇದರಲ್ಲಿ ಆಟ ಎಷ್ಟು, ಬಿಸ್ನೆಸ್ ಎಷ್ಟು, ಬನ್ನಿ ನೋಡೋಣ. ಇದು ಶುರುವಾಗಿದ್ದು 2008ರಲ್ಲಿ 2020 ಚುಟುಕು ಕ್ರಿಕೆಟ್ ಲೀಗ್. ಓಕೆ, ಇದರಲ್ಲಿ ಏನಿದೆ? ಕ್ರಿಕೆಟ್ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಬಿಸ್ನೆಸ್ ಇದೆ. ಓಕೆ, ಯಾವ್ದೆಷ್ಟು ಪ್ರಮಾಣ ಅನ್ನೋದು ನೀವೇ ಲೆಕ್ಕ ಹಾಕೊಳ್ಳಿ. ಫಸ್ಟ್ ಬಿಸ್ನೆಸ್ಸಾ, ಆಮೇಲೆ ಎಂಟರ್ಟೈನ್ಮೆಂಟ್, ಆಮೇಲೆ ಕ್ರಿಕೆಟಾ, ಅಥವಾ ಫಸ್ಟ್ ಕ್ರಿಕೆಟಾ ಆಮೇಲೆ ಎಂಟರ್ಟೈನ್ಮೆಂಟ್ ಅನ್ನೋದನ್ನು ನೀವೇ ಯೋಚನೆ ಮಾಡ್ಕೊಳ್ಳಿ. ಮುಂದೆ ನಾನು ಏನು ಹೇಳ್ತೀನಿ ಅದನ್ನು ಹೇಳಿದರೆ, ಅದನ್ನು ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇದರಲ್ಲಿ ಯಾವ್ದು ಮುಖ್ಯ ಅಂತೇಳಿ. ಇದನ್ನು ಮುಂದೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಉದ್ಯಮಿ ಲಲಿತ್ ಮೋದಿ. ಅಮೆರಿಕದಲ್ಲಿ 90ರ ದಶಕದಲ್ಲಿ NBA ಒಂದು ಸ್ಪೋರ್ಟ್ಸ್ ಲೀಗ್ ಆಗಿತ್ತು. ಹಾಗೆ ಇಂಗ್ಲಿಷ್ ಪ್ರೀಮಿಯರ್ ಲೀಗ್ ಥರದೊಂದು ಫ್ರಾಂಚೈಸಿ ಇತ್ತು. ಅದೇ ಥರದೊಂದು ಫ್ರಾಂಚೈಸಿನ ಭಾರತದಲ್ಲಿ ಮಾಡಬೇಕು ಅನ್ನೋದು ಲಲಿತ್ ಮೋದಿಯವರ ಪ್ಲಾನ್ ಆಗಿತ್ತು. ಇದನ್ನು ಅವರು 2008ಕ್ಕೆ ಮುಂಚೆ BCCIನ ಮುಂದೆ ಇಟ್ಟಿದ್ರು. 95ರಲ್ಲಿ 50 ಓವರ್ಗಳ ಲೀಗ್ ಪ್ರಸ್ತಾಪವನ್ನು ಕೂಡ ಮುಂದಿಟ್ಟಿದ್ರು. ಆದರೆ BCCI ಅದನ್ನು ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ಅದಾದ ನಂತರ ಲಲಿತ್ ಮೋದಿ ಅವರು 2007ರಲ್ಲಿ BCCI ಉಪಾಧ್ಯಕ್ಷರಾಗ್ತಾರೆ. ಆಗ 2020 ವರ್ಲ್ಡ್ ಕಪ್ಪನ್ನು ಭಾರತ ಗೆದ್ದಿರುತ್ತೆ. ಅದೇ ಟೈಮಲ್ಲಿ ಇವರು IPL ಅನ್ನೋ ಬೃಹತ್ ಪಂದ್ಯಾವಳಿಯನ್ನು ಸೃಷ್ಟಿ ಮಾಡ್ತಾರೆ. ಇವತ್ತು ಈ ಲೀಗ್ ಎಷ್ಟೊಂದು ಬಲಿಷ್ಠ ಆಗಿದೆ ಅಂದರೆ, ಎಷ್ಟೊಂದು ಪಾಪ್ಯುಲರ್ ಆಗಿದೆ ಅಂದರೆ, IPL ನಡೆಯೋ ಟೈಮಲ್ಲಿ ನೀವು ಅಬ್ಸರ್ವ್ ಮಾಡಿ, ICC ಅಂದರೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಅಥವಾ ಯಾವುದೇ ದೇಶದ ಯಾವುದೇ ಕ್ರಿಕೆಟ್ ಮಂಡಳಿಗಳು ಯಾವುದೇ ಇಂಪಾರ್ಟೆಂಟ್ ಸರಣಿಯನ್ನು, ಟೂರ್ನಿಯನ್ನು ಆಯೋಜನೆ ಮಾಡೋದಿಲ್ಲ. ಅದಕ್ಕೆ ಎರಡು ಕಾರಣ ಇದೆ. ಮೊದಲನೇ ಕಾರಣ ಏನು ಅಂತಂದರೆ, ಎಲ್ಲ ಆಟಗಾರರು ಇಲ್ಲೇ ಇರ್ತಾರೆ, ಹೆಂಗೆ ಆಟ ಆಡಿಸ್ತೀರಾ ನೀವು? ದಕ್ಷಿಣ ಆಫ್ರಿಕಾ ಆಟಗಾರರು, ಶ್ರೀಲಂಕಾ ಆಟಗಾರರು ಅಥವಾ ಸೌತ್ ಆಫ್ರಿಕಾ ಆಟಗಾರರು ಎಲ್ಲರೂ ಕೂಡ IPL ಇರ್ತಾರೆ. ಇನ್ನು ಹೇಗೆ ನೀವು ಆಟ ಆಡಿಸ್ತೀರಾ ಅಲ್ಲಿ? ಎರಡನೇದೇನೆಂದರೆ, ಜನ ಎಲ್ಲ ಇದನ್ನು ನೋಡ್ತಾರೆ. ಇದು ಎಷ್ಟೊಂದು ಪಾಪ್ಯುಲರ್ ಅಂತಂದರೆ IPLನ ಇಡೀ ಭಾರತ ನೋಡ್ತಾ ಇರುತ್ತೆ. ಮೊನ್ನೆ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ಕೊನೆ ಕೊನೆಗೆ ಆಟದ ಕೊನೆ ಕೊನೆಗೆ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, 57 ಕೋಟಿ ಜನ ಲೈವಲ್ಲಿದ್ದರು. 57 ಕೋಟಿ, ಎಷ್ಟೊಂದು ಪಾಪ್ಯುಲಾರಿಟಿ ಇದೆ ಅಂಥೇಳಿ. ಸೊ ಹಾಗೆ ತಮ್ಮ ದೇಶದ ಕ್ರಿಕೆಟನ್ನು ಒಂದು ಕಡೆ ಇಟ್ಟು IPLನ ಒಂದು ಕಡೆ ಇಟ್ಟರೆ ಆಟಗಾರರ ಆಯ್ಕೆ ಮಾಡ್ಕೊಳ್ಳೋದು ಯಾವುದನ್ನು? IPLನೇ. ಯಾಕೆಂದರೆ ಇದ್ರ ಕ್ರೇಜ್ ಆ ರೀತಿ ಇದೆ, ಜೊತೆಗೆ ಇದರಲ್ಲಿ ಬರುವಂಥ ದುಡ್ಡು ಕೂಡ ಆ ಥರ ಇದೆ. ಸೊ ಬೇಸಿಕಲಿ IPL ಅನ್ನೋದು ಒಂದು ಬಿಸ್ನೆಸ್. ಓಕೆ, ಇಲ್ಲಿ ಕೋಟಿಗಿಂತ ಕಡಿಮೆ ಮಾತೇ ಇಲ್ಲ. ಹಾಗಾದರೆ IPLನ ಹಣ ಗಳಿಕೆ ಹೇಗಾಗುತ್ತೆ, ಎಷ್ಟಾಗುತ್ತೆ, ಇದನ್ನೆಲ್ಲವನ್ನೂ ನಿಯಂತ್ರಣ ಮಾಡುವಂಥ BCCI ಇದರಿಂದ ಎಷ್ಟು ದುಡ್ಡು ಗಳಿಸುತ್ತೆ? ಓಕೆ, ಒಂದ್ಸಲ ಗಮನಿಸೋಣ. ಮೊದಲನೇದಾಗಿ ನಾವು ಫಸ್ಟ್ ಶುರು ಆಯ್ತಲ್ವಾ 2008ರ IPL ಆವೃತ್ತಿ ಅದು ಮತ್ತು ಈಗ 2025ರ IPL ಆವೃತ್ತಿ, ಇವೆರಡನ್ನೂ ಕಂಪೇರ್ ಮಾಡಿ ನೋಡೋಣ. ಅವಾಗ ಎಷ್ಟು ದುಡ್ಡು ಬಂತು, ಈಗ ಎಷ್ಟು ದುಡ್ಡು ಬಂತು ಅಂತ. ಮೊದಲಿಗೆ 2008ರ ಮೊದಲನೇ ಆವೃತ್ತಿ ಅಂದರೆ ಮೊದಲನೇ ಸೀಸನ್ BCCI ಎಷ್ಟು ಹಣ ಗಳಿಸ್ತು ಅಂತ ಒಂದ್ಸಲ ಗಮನಿಸೋಣ. ಮೀಡಿಯಾ ರೈಟ್ಸ್ ಮೂಲಕ ಅಂದರೆ ಟೆಲಿಕಾಸ್ಟ್ ಮಾಡುವಂಥದ್ದು 486 ಕೋಟಿ ರೂಪಾಯಿ BCCIಗೆ ಸಿಕ್ಕಿತ್ತು. ಇದು ಟೋಟಲ್ ಆದಾಯ ಏನಿತ್ತು ಅದರ 75% ಇದೆ ಮೀಡಿಯಾ ರೈಟ್ಸೇ. ಮತ್ತು ಸ್ಪಾನ್ಸರ್ಶಿಪ್, ಟೈಟಲ್ ಮತ್ತು ಅಸೋಸಿಯೇಟ್ ಸ್ಪಾನ್ಸರ್ಗಳಿಂದಾಗಿ 84 ಕೋಟಿ ರೂಪಾಯಿ ಸಿಕ್ಕಿತ್ತು BCCIಗೆ. ಇದು ಟೋಟಲ್ ಆದಾಯದ 13%. ಇನ್ನು ಟಿಕೆಟ್ ಸೇಲ್ಸ್ ಮೂಲಕ ಎಷ್ಟು ಸಿಕ್ಕಿತ್ತು ಹೇಳಿ? 150ರಿಂದ 200 ಕೋಟಿ ರೂಪಾಯಿ. ಇನ್ನು ಫ್ರಾಂಚೈಸಿಗಳ ಶುಲ್ಕ ಎಲ್ಲ ಸೇರಿಕೊಂಡು 289 ಕೋಟಿ ರೂಪಾಯಿ. ಓಕೆ, ಎಲ್ಲ ಸೇರಿ 1,000 ಕೋಟಿ ರೂಪಾಯಿ ಅನ್ಕೋಬಹುದು. ಅಂದರೆ 1,000 ಕೋಟಿ ರೂಪಾಯಿ ಬಿಸ್ನೆಸ್ 2008ರಲ್ಲಿ. ಇವತ್ತಿಗೆ IPLನ ಒಟ್ಟು ಆದಾಯ ಎಷ್ಟು ಗೊತ್ತಾ? 16,000 ಕೋಟಿನೂ ಮೀರಿದೆ. ಅಮೆರಿಕದ NFL ಅಂದರೆ ನ್ಯಾಷನಲ್ ಫುಟ್ಬಾಲ್ ಲೀಗ್ ನಂತರ ವಿಶ್ವದ ಎರಡನೇ ಅತ್ಯಂತ ಮೌಲ್ಯಯುತ ಕ್ರೀಡಾ ಲೀಗ್ ಅಂದರೆ IPL ಆಗಿದೆ. BCCI ಈ ಆದಾಯದ 60%ರಷ್ಟನ್ನ ತನ್ನ ಖಾತೆಗೊಳಿಸಿಕೊಳ್ಳುತ್ತೆ, ಉಳಿದ 40ರಷ್ಟನ್ನ 10 ಫ್ರಾಂಚೈಸಿಗಳಿಗೆ ವಿತರಿಸುತ್ತೆ. ಇದರಿಂದ ಪ್ರತಿ ತಂಡಕ್ಕೆ ಎಷ್ಟು ಬರುತ್ತೆ ಗೊತ್ತಾ? ಸುಮಾರು 600 ಕೋಟಿ ರೂಪಾಯಿ ವಾರ್ಷಿಕ ಆದಾಯ. ಹಾಗಾದರೆ BCCIಗೆ ಮೀಡಿಯಾ ರೈಟ್ಸ್ನಿಂದ ಎಷ್ಟು ಬಂತು? 12,000ರಿಂದ 13,000 ಕೋಟಿ ರೂಪಾಯಿ ಆದಾಯ ಬಂದಿದೆ. ಅಂದರೆ 70ರಿಂದ 75% ಆದಾಯ ಇದರಿಂದನೇ ಬಂದಿರುವಂಥದ್ದು. ಅಡ್ವರ್ಟೈಸ್ಮೆಂಟ್ ಮೂಲಕ, ಜಾಹೀರಾತುಗಳ ಮೂಲಕ 5,300ರಿಂದ 5,500 ಕೋಟಿ ರೂಪಾಯಿ ಬಂದಿದೆ. ಇದು 30ರಿಂದ 35%. ಇನ್ನು ಟಿಕೆಟ್ ಮಾರಾಟದ ಮೂಲಕ 400ರಿಂದ 500 ಕೋಟಿ ರೂಪಾಯಿ ಬಂದಿದೆ BCCIಗೆ. ಇನ್ನು ಇತರೆ ಆದಾಯದ ಮೂಲಗಳು 300ರಿಂದ 400 ಕೋಟಿ. ಸ್ನೇಹಿತರೆ, ಗೊತ್ತಾಯ್ತಲ್ವಾ? IPL ಅಂದರೆ ಹಣದ ಹೊಳೆ. ಇನ್ನು ಈ IPL ಪಂದ್ಯಾವಳಿಯ ಪ್ರೊಸೀಜರ್ ಹೇಗಿರುತ್ತೆ ಒಂದ್ಸಲ ಗಮನಿಸಿ ನೀವು. ದೇಶ ಮತ್ತು ವಿದೇಶಗಳ ಕ್ರಿಕೆಟ್ ಆಟಗಾರನ ಹರಾಜು ಪ್ರಕ್ರಿಯೆ ಮೂಲಕ ವಿವಿಧ ಫ್ರಾಂಚೈಸಿಗಳು ಖರೀದಿ ಮಾಡ್ತಾರೆ. ಯೂಶಲಿ ಹರಾಜು ಎಲ್ಲಾಗುತ್ತೆ ಅಬ್ಸರ್ವ್ ಮಾಡಿದಾರ ನೀವು? ನಮ್ಮ ಹಳ್ಳಿ ಕಡೆಗಳಲ್ಲಿ ಹರಾಜು ಎಲ್ಲಾಗುತ್ತೆ ಅಂದರೆ ದನಗಳ ಹರಾಜಾಗುತ್ತೆ, ಇಲ್ಲ ವಸ್ತುಗಳ ಹರಾಜಾಗುತ್ತೆ. ಮನುಷ್ಯರ ಹರಾಜು ನಾನಂತೂ ಮುಂಚೆ ಕೇಳಿರಲಿಲ್ಲ. ಆಟಗಾರ ಹರಾಜಾಗೋದು, ಪೇಂಟಿಂಗ್ಗಳ ಹರಾಜು ಅದೆಲ್ಲ ನೋಡಿದ್ದೀವಿ, ಓಕೆ, ಆ್ಯಂಟಿಕ್ ಪೀಸ್ಗಳ ಹರಾಜೆಲ್ಲ ಆಗೋದು ಕೇಳಿದ್ವಿ. ಆದರೆ ಇಲ್ಲಿ ಆಟಗಾರರ ಹರಾಜಾಗುತ್ತೆ. ಒಂದೇ ಒಂದು ಪುಣ್ಯ ಅಂದ ಏನಂದ್ರೆ ಆಟಗಾರನಲ್ಲಿ ನಿಲ್ಲಿಸಿ ಹರಾಜು ಮಾಡಲ್ಲ, ಅವರೆಲ್ಲೋ ಇರ್ತಾರೆ, ಇಲ್ಲಿ ಹರಾಜಾಗುತ್ತೆ. ಇಲ್ಲಿ ಬೆಂಗಳೂರಿನ ಅಥವಾ ಕರ್ನಾಟಕದ ಆಟಗಾರ ಗುಜರಾತ್ ತಂಡಕ್ಕೆ ಹೋಗ್ಬೋದು, ದೆಹಲಿ ಆಟಗಾರ ಬೆಂಗಳೂರಿಗೆ ಬರ್ಬೋದು, ಓಕೆ. ಬೇರೆ ದೇಶದ ಆಟಗಾರ, ಸೌತ್ ಆಫ್ರಿಕಾ ಆಟಗಾರ, ಕೀನ್ಯಾ ಆಟಗಾರ, ಬಾಂಗ್ಲಾದೇಶ ಆಟಗಾರ, ಪಾಕಿಸ್ತಾನ ಆಟಗಾರ ಕರ್ನಾಟಕದಲ್ಲಿ ಆಡ್ಬೋದು, ದೆಹಲಿಗೆ ಆಡ್ಬೋದು, ಗುಜರಾತ್ಗೆ ಆಡ್ಬೋದು. ಇದನ್ನೆಲ್ಲ ಯಾರು ಡಿಸೈಡ್ ಮಾಡ್ತಾರೆ? ಫ್ರಾಂಚೈಸಿಗಳ ಮ್ಯಾನೇಜ್ಮೆಂಟ್ ಡಿಸೈಡ್ ಮಾಡುತ್ತೆ, ಓನರ್ಗಳು ಡಿಸೈಡ್ ಮಾಡ್ತಾರೆ. ಒಂದು ಅರ್ಥ ಮಾಡ್ಕೊಳ್ಬೇಕೇನೆಂದರೆ ಈ ತಂಡಗಳು ಏನಿವೆ, ಈ ಟೀಮ್ಗಳು ನಗರಗಳ ಹೆಸರಲ್ಲಿ ಆಡ್ತಾ ಇವೆ. ಈಗ ನಮಗೇನು ಅನ್ಸುತ್ತೆ, RCB ಅಂದ ತಕ್ಷಣ Royal Challengers Bengaluru ಅಂದ ತಕ್ಷಣ ನಾವು ಅನ್ಕೋತೀವಿ, ಓ ನಮ್ಮ ತಂಡ ಅಂಥೇಳಿ. ಆದರೆ ಇದು ನಮ್ಮ ಸಿಟಿನ ರಿಪ್ರೆಸೆಂಟ್ ಮಾಡುತ್ತಾ? ನಮ್ಮ ಬೆಂಗಳೂರಿನವರಷ್ಟೇ ಆಟ ಆಡ್ತಾರಾ? ನಮ್ಮ ರಾಜ್ಯದವರಷ್ಟೇ ಇರ್ತಾರ ಇದರಲ್ಲಿ? ಇಲ್ಲ. ನಮ್ಮ ರಾಜ್ಯವನ್ನು ರಿಪ್ರೆಸೆಂಟ್ ಮಾಡೋ ತಂಡ ಯಾವ್ದು ಹಾಗಾದರೆ? ರಣಜಿ ಕ್ರಿಕೆಟ್ ತಂಡ. ನಮ್ಮ ದೇಶವನ್ನು ರಿಪ್ರೆಸೆಂಟ್ ಮಾಡೋದು ಯಾವುದು? ನಮ್ಮ ನ್ಯಾಷನಲ್ ಟೀಮ್. ಆದರೆ ಅತಿ ಹೆಚ್ಚು ಹೈಪ್ ಆಗೋದು ಯಾವುದು? IPL. ಹೀಗಾಗಿ ನಾವೆಲ್ಲ ಕೂಡ IPLನತ್ತ ಸಾಕ್ತಾ ಇದ್ದೀವಿ. IPL ಮತ್ತು ಅವ್ಯವಹಾರ ಎರಡೂ ಒಂದಕ್ಕೊಂದು ತಳಕು ಹಾಕೊಂಡಿವೆ. ಹೇಗೆ ಅಂತ ಒಂದ್ಸಲ ನೋಡೋಣ ಬನ್ನಿ. IPLನ ನಿಯಂತ್ರಣ ಮಾಡುವಂಥ BCCI match fixing ಪ್ರಕರಣಗಳನ್ನ ಎದುರಿಸಿದೆ. BCCI match fixing ಪ್ರಕರಣಗಳನ್ನ ಎದುರಿಸಿದೆ. ಮ್ಯಾಚ್ ಫಿಕ್ಸಿಂಗ್ ಪ್ರಕರಣಗಳಲ್ಲಿ ಅತ್ಯಂತ ದೊಡ್ಡ ಸ್ಕ್ಯಾಂಡಲ್ ಆಗಿದ್ದು ಯಾವುದು ಅಂತಂದರೆ ಅದು 2013ರ IPL season. ಈ ಒಂದು ಸೀಸನಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡದ ಆಟಗಾರ ಶ್ರೀಶಾಂತ್, ಅಜಿತ್ ಚಂಡೀಲಾ, ಅಂಕಿತ್ ಚೌಹಾಣ್, ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಮಾಲೀಕರಾದ ಗುರುನಾಥ್ ಮೇಯಪ್ಪನ್, ರಾಜಸ್ಥಾನ್ ರಾಯಲ್ಸ್ ತಂಡದ ಮಾಲೀಕ ರಾಜ್ ಕುಂದ್ರಾ ಇವರೆಲ್ಲ ತಪ್ಪಿತಸ್ಥರು ಅಂತ ಇದನ್ನು ವಿಚಾರಣೆ ಮಾಡಿದಂಥ ಲೋಧಾ ಕಮಿಟಿ ಹೇಳಿದೆ. ಸೊ ಹೀಗಾಗಿ ರಾಜಸ್ಥಾನ್ ರಾಯಲ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಎರಡೂ ತಂಡಗಳು 2 ವರ್ಷಗಳ ಕಾಲ ಬ್ಯಾನ್ ಆಗಿದ್ದು 2016ರಿಂದ 17ರವರೆಗೆ. ಈ ಎಲ್ಲ ಪ್ರಕರಣಗಳ ಹಿಂದೆ ಯಾರ ಹೆಸರಿತ್ತು ಹೇಳಿ? ಅವತ್ತಿನ BCCI ಅಧ್ಯಕ್ಷ ಎನ್ ಶ್ರೀನಿವಾಸನ್ ಹೆಸರು ಕೂಡ ಕೇಳಿಬಂದಿತ್ತು. ಜೊತೆಗೆ ಅವರು ತಮ್ಮ ಸ್ಥಾನವನ್ನು ಬಿಟ್ಟು ಕೆಳಗಿಳಿಯೋ ಥರ ಆಯಿತು. ಇದ್ರ ಜೊತೆಗೆ ಇನ್ನೂ ಒಂದೇನೆಂದರೆ 2025ರಲ್ಲಿ ಆನ್ಲೈನ್ ಬೆಟ್ಟಿಂಗ್ ಮತ್ತು ಫ್ಯಾಂಟಸಿ ಗೇಮಿಂಗ್ ಅಪ್ಲಿಕೇಶನ್ಗಳಿಗೆ ಸಂಬಂಧಪಟ್ಟಂತೆ ಆರೋಪಗಳನ್ನ ಕೂಡ BCCI ಎದುರಿಸ್ತಾ ಇದೆ. ಅದು ಏನಂತಂದರೆ BCCI ಏನು ನಡೆಸ್ಕೊಡುತ್ತೆ, IPL match ಪ್ರಸಾರ ಆಗುತ್ತೆ, ಆ ಟೈಮಲ್ಲಿ ನೀವು ಆ್ಯಡ್ಸ್ ನೋಡಿರ್ತೀರ, 3 ಕೋಟಿ ಗೆಲ್ಲಿ, 6 ಕೋಟಿ ಗೆಲ್ಲಿ ಅಂತ ಬಣ್ಣ ಬಣ್ಣದ ಕಾಗೆಗಳ ಥರ ನಿಮಗೆ ಜಾಹೀರಾತುಗಳು ಬರೋದನ್ನೇ ನೋಡಿರ್ಬೋದು. ಕೆಲವೊಂದೆಲ್ಲ ಈ ಆ್ಯಪ್ಗಳು, ಓಕೆ, ಜೂಜಿನ ಆ್ಯಪ್ಗಳು, ಜೂಜಿನ ಥರದ ಆ್ಯಪ್ಗಳನ್ನ ಅದನ್ನೂ ಕೂಡ ನಮ್ಮ ಕ್ರಿಕೆಟ್ ದಿಗ್ಗಜರು ನಡೆಸ್ಕೊಡ್ತಾರೆ, ಆ ಜಾಹೀರಾತುಗಳಲ್ಲಿ ಬರ್ತಾರೆ. ಜೊತೆಗೆ ಕೆಲವೊಂದು ನಟ ನಟಿಯರು ಕೂಡ ಬರ್ತಾರೆ. ಅಲ್ಲಿ ನಾಚಿಕೆ ಆಗಲ್ವಾ ಇದೆಲ್ಲ ಮಾಡೋಕ್ಕೆ? ಇದು ಹೇಗೆ ಅಂದರೆ ಯುವಕರಿಗೆ ಆಕರ್ಷಣೆ ಮಾಡುತ್ತೆ ಮತ್ತು ಅವ್ರಿಗೊಂದು ಚಟ ಆಗಿ ಪರಿಣಮಿಸುತ್ತೆ. ಇನ್ನೊಂದು ವಿಚಾರನ ಗಮನಿಸಬೇಕು. Royal Challengers Bengaluru ತಂಡದ ಮಾಲೀಕರಾಗಿದ್ದಂಥ ವಿಜಯ್ ಮಲ್ಯ ಮತ್ತು IPL ಶುರು ಮಾಡಿದಂಥ ಲಲಿತ್ ಮೋದಿ ಇಬ್ಬರು ಕೂಡ ಈಗ ಭಾರತದಲ್ಲಿಲ್ಲ. ಎಲ್ಲಿದ್ದಾರೆ? ಇಬ್ಬರು ಲಂಡನ್ನಲ್ಲಿದ್ದಾರೆ. ಯಾಕೆ ಅಂದರೆ ಹಣಕಾಸಿನ ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಅವ್ರ ಮೇಲೆ ಇರುವಂಥ ಆರೋಪಗಳು, ಚಾರ್ಜ್ ಶೀಟು ಎಲ್ಲೋ ಆಗಿರೋದ್ರಿಂದ. ಲಲಿತ್ ಮೋದಿ ನೇರವಾಗಿ IPLನ ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಆರೋಪಿಯಾಗಿದ್ದಾರೆ. IPL chairman ಆಗಿದ್ದ ಸಂದರ್ಭದಲ್ಲಿ 2009ರ IPL ಪಂದ್ಯಾವಳಿಗೆ ಮುನ್ನ RBIನ ಅನುಮತಿ ಪಡೆಯದೆ ಇವರು 243 ಕೋಟಿ ರೂಪಾಯಿಗಳನ್ನು ದಕ್ಷಿಣ ಆಫ್ರಿಕಾದ ಕ್ರಿಕೆಟ್ ಸಂಸ್ಥೆಗೆ ವರ್ಗಾಯಿಸಿದ್ದಾರೆ ಅನ್ನೋ ಆರೋಪ ಇದೆ. ಇದು ಫೆಮಾ ನಿಯಮಗಳ ಉಲ್ಲಂಘನೆ ಕೂಡ ಆಗಿತ್ತು. ಫೆಮಾ ನಿಯಮ ಅಂದರೆ Foreign Exchange Management Act 1999. ಇನ್ನು ವಿಜಯ್ ಮಲ್ಯ ಭಾರತದ ಬ್ಯಾಂಕ್ಗಳಿಗೆ ಮೋಸ ಮಾಡಿದ ಆರೋಪದಲ್ಲಿ ಭಾರತದಿಂದ ಓಡಿ ಹೋಗಿದ್ದಾರೆ. ಅವರ ಮೇಲೆ 9,000 ಕೋಟಿ ರೂಪಾಯಿಗಳ ಅವ್ಯವಹಾರದ ಆರೋಪ ಇದೆ. ಸೊ RCB IPL ಎರಡರ ಮೂಲ ನಿಮ್ಗೆ ಗೊತ್ತಾಯ್ತಲ್ವ? ಈಗ ನಮಗೆ ನಿಮಗೆ ಕ್ರಿಕೆಟ್ ಅನ್ನೋದು ಒಂದು ಆಟ, ಆಟವನ್ನು ಮೀರಿದ ಒಂದು ಪ್ಯಾಷನ್. ಆಟಗಾರನ ದೇವರ ಥರ ನೋಡ್ತೀವಿ. ಆದರೆ ಇದು ಹಿಂದೆ ಒಂದು ಪಕ್ಕ ಬಿಸ್ನೆಸ್ ಇದೆ. ನಾನು ಈಗಾಗಲೇ ಹೇಳಿರುವ ಹಾಗೆ RCBಯಲ್ಲಿ ಕರ್ನಾಟಕ ಇದೆಯಾ? ಇಲ್ಲ. ಕನ್ನಡದ ಆಟಗಾರರು ಇದ್ದಾರಾ? ಇಲ್ಲ. ಕರ್ನಾಟಕ ಸರ್ಕಾರ ಇದೆಯಾ? ಇಲ್ಲ. ಇರೋದು ಬೆಂಗಳೂರು ಮಾತ್ರ, ಅದು ಹೆಸರಲ್ಲಿ ಮಾತ್ರ. ಆದರೂ ಕೂಡ RCB ಅಂತ ನಾವು ಒಂದು ಅಭಿಮಾನ ಪಡ್ತೀವಿ. ಅದು ತಪ್ಪು ಅಂತ ಕೂಡ ನಾನು ಹೇಳ್ತಾ ಇಲ್ಲ. ಯಾಕೆಂದರೆ ಏನೇ ಹಣದ ವ್ಯವಹಾರ ಇರಲಿ, ಏನೇ ಬಿಸ್ನೆಸ್ ಇರಲಿ, ಒಬ್ಬ ಆಟಗಾರ ಕಣಕ್ಕಿಳಿದಾಗ ಆತ ತನ್ನ ಅಭಿಮಾನದಿಂದ, ತನ್ನ ಪ್ಯಾಷನಿಂದ ಆಟ ಆಡ್ತಾನೆ ಹೊರತು ಹಣಕ್ಕೋಸ್ಕರ ಅಂತ ಆಟ ಆಡಲ್ಲ. ಹಣ ಇದ್ದೇ ಇರುತ್ತೆ, ಇರಲ್ಲ ಅಂತಲ್ಲ. ಸೊ ಹೀಗಾಗಿ ನನ್ನ ರಿಕ್ವೆಸ್ಟ್ ಏನಂದರೆ, ಆಟ ನೋಡಿ, ನಿಮ್ಮ ನೆಚ್ಚಿನ ಆಟಗಾರನ ಬೆಂಬಲಿಸಿ, ಯಾವುದೇ ತೊಂದರೆ ಇಲ್ಲ. ಆದರೆ ಅದಕ್ಕಿಂತ ಹೆಚ್ಚು ನಿಮ್ಮ ಜೀವ ಮತ್ತು ನಿಮ್ಮ ಜೀವನ, ನಿಮ್ಮ ಜೀವನಕ್ಕಿಂತ, ನಿಮ್ಮ ಜೀವಕ್ಕಿಂತ, ನಿಮ್ಮ ಆರೋಗ್ಯಕ್ಕಿಂತ ಓಕೆ ದೊಡ್ಡದು ಯಾವುದೂ ಇಲ್ಲ. ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಂಬಿಡಿ. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳೇನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.